ಸಿಜಿಎಂ ಮತ್ತು ಚೀಫ್ ಆಫ್ ಲೈಸನ್ ಆಫೀಸರ್ ಫಾರ್ ಎಸ್ ಸಿ ಎಸ್ ಎಸ್ ಟಿ ಬೆಂಗಳೂರು ಇವರಿಗೆ ಸಂಘದ ಪರವಾಗಿ ತುಂಬಿದ ಧನ್ಯವಾದಗಳು ಸರ್ ಹಾಗೆ ಶ್ರೀ ಅನ್ಬಳಗನ್ ಪ್ರಧಾನ ವ್ಯವಸ್ಥಾಪಕರು ಮಾನವ ಸಂಪನ್ಮೂಲ ವಿಭಾಗ ಲೈಸನ್ ಆಫೀಸರ್ ಫಾರ್ ಎಸ್ ಸಿ ಎಸ್ ಟಿ ಎಂಎಲ್ ಮೈಸೂರು ಇವರಿಗೆ ಸಂಘದ ಪರವಾಗಿ ತುಂಬಿದ ಧನ್ಯವಾದಗಳು ಸರ್ ಹಾಗೆ ನಮ್ಮ ಕಾರ್ಮಿಕ ಅಧ್ಯಕ್ಷರು ಅವರು ಕೋಲ್ಕತ್ತಾಗೆ ಅಂತ ಹೊರಟಿದ್ದಾರೆ ಅವ್ರಿಗೂ ಸಹ ತಮ್ಮ ಸಂಘದ ಪರವಾಗಿ ತುಂಬ ಧನ್ಯವನ್ನು ತಿಳಿಸ್ತಾ ಇದ್ದೀನಿ ಹಾಗೆ ಶ್ರೀ ಮಾದಗೌಡ ಎಸ್ ಉಪಾಧ್ಯಕ್ಷ ಉಪಾಧ್ಯಕ್ಷರು ಬೆಮ್ ಎಮ್ ಎಲ್ ಮೈಸೂರು ಇವರಿಗೆ ಸಂಘದ ಪರವಾಗಿ ತುಂಬ ಹೃದಯದ ಹಾಗೆ ಶ್ರೀ ನಾರಾಯಣ ಅಧ್ಯಕ್ಷರು ಪರಿಷತ್ ಜಾತಿ ಪರಿಶಿಷ್ಟ ಪಂಗಡ ನೌಕರ ಕ್ಷೇಮ ವೃದ್ಧಿ ಸಂಘ ಮೈಸೂರು ಇವರಿಗೆ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯಗಳನ್ನು ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ Including guidelines for the Reserve Bank of India, his policies advocate fair wages, working conditions, and social and economic empowerment of workers. One of the great of his greatest message was the social equality and economic progress. In today's world, we had Dr. Foster made as us to see humanity before identity. As we celebrate this occasion, let us remember that Bala sahib Transform the destiny of millions and continues to guide generations through his ideas. the Thank students. You. Thank you. So, once again, to all the students, we would like to say congratulations. On a big round of applause, I would like to say congratulations. At the same time, as we were telling, education is more important and most important and that's the reason, we have just made it mandatory for every year as in celebration of Dr. D. R. Ambedkar. ರೈಟ್ ಇದರ ಜೊತೆಯಲ್ಲಿ ಮತ್ತೊಂದು ಕಾರ್ಯಕ್ರಮ ಅದು ಕೂಡ ನಾವು ಮಕ್ಕಳಿಗೆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತದ್ದು ಅದು ನಮ್ಮ ಒಡನಾಡಿ ಸೇವಾ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಇಂದು ಪಠ್ಯ ಪುಸ್ತಕಗಳನ್ನ ಬ್ಯಾಗ್ಗಳನ್ನ ಪುಸ್ತಕಗಳನ್ನ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮ ದಯಮಾಡಿ ಅದನ್ನ ನೆರವೇರಿಸಿಕೊಡ್ಬೇಕಾಗಿ ವೇದಿಕೆ ಮೇಲಿರುವಂತಹ ಗಣ್ಯರನ್ನ ಕೇಳೋದಾದ್ರೆ ಮತ್ತೊಂದು ಕಡೆ ನಮ್ಮ ಒಡನಾಡಿ ಸೇವಾ ಸಂಸ್ಥೆಯಿಂದ ಒಂದಿಷ್ಟು ಒಂದು ಒಂದು ಐದು ಮಕ್ಕಳು ಸಾಮೂಹಿಕವಾಗಿ ಬಂದು ವೇದಿಕೆಯಲ್ಲಿ ಈ ಪದ್ಯಗಳನ್ನು ಕಲೆಕ್ಟ್ ಮಾಡ್ಕೊಳ್ಬೇಕಂತ ಕೇಳಿ ಆಫ್ ಇಂಡಿಯಾ ನಮ್ಮ ಆತ್ಮೀಯ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾರ್ ಆನ್ ದಿಸ್ ಸ್ಪೆಷಲ್ ಅಕೇಶನ್ ಬಿ ಆನರ್ಡ್ ನಾಟ್ ಓನ್ಲಿ ಬಟ್ ಆಲ್ಸೋ ದ ಲಾಸ್ಟಿಂಗ್ ಇಂಪ್ಯಾಕ್ಟ್ ಆಫ್ ಇಸ್ ವರ್ಕ್ ಆನ್ ಅವರ್ ಕಂಟ್ರಿ ದ ಫೈಟ್ ಫಾರ್ ಸೋಷಿಯಲ್ ಜಸ್ಟಿಸ್ ಅಕ್ರಾಸ್ ದ ವರ್ಲ್ಡ್ Dr. Ambedkar's life is a testament to the power of knowledge, determination, and an unbreakable commitment to equality. Born in an era of deep rooted social discrimination, he arose above adversity to become a scholar, a leader, and the principal architect of our constitution. Through his work, he shaped the core values of our nation, advocating tirelessly for a society that upholds the dignity. ಇಂಡಿವಿಜುವಲ್ ದ ಇಂಡಿಯನ್ಸ್ಟಿಟ್ಯೂಶನ್ ಅಂಬೇಡ್ಕರ್ ಆಫ್ ಡೆಮೋಕ್ರೆಸಿ ಸೆಕ್ಯುಲರಿಸಲ್ ಜಸ್ಟಿಸ್ಭಾಗಗಳಿಂದ ಎಲ್ಲ ಬಿ ಎನ್ ಎಲ್ ನ ಬ್ರಾಂಚ್ ಗಳೇನಿದೆ ಎಲ್ಲಾ ಬ್ರಾಂಚ್ ಇಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ವೇದಿಕೆ ಬಂದಿರತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ವೇದಿಕೆ ಮುಂಬಾಗದಿರ್ತಕ್ಕಂಥ ಬಿ ಎನ್ ಎಲ್ ನ ಸಮಗ್ರ ಕುಟುಂಬಕ್ಕೆ ನಿಮ್ಮೆಲ್ಲರಿಗೂ बाबा साहेब अंबेकर्यंत शुभाशन जल्दी पर्म पूजिया स्वामीजी आर्स सरपेक्टेड मैसूर्यर वेस्पेक्टेड ससन चप सर सोमित uh, गुप्ता सर एस इंजी प्रसि वेलफे असोस नारायण मिस्टर दिवाकर् प्रेसीडेंट बी एम ए मैसूर् मिस्टर माध वाइस प्रेसिडेंट प्रेसिडेंट्स एंड अदर आफी डी एम एम्लियां बैंग्लूर कॉपी पारक्यूटि जटमैन ಸಚ್ ಎ ಹೀರೋ ಇನ್ ಫ್ರಂಟ್ ಆಫ್ ಎಂಪ್ಲಾಯೀಸ್ ರಿಕ್ವೆಸ್ಟ್ ರಿಕ್ವೆಸ್ಟ್ ಟು ರಿಸೀವ್ ನಿಮ್ಮೆಲ್ಲರ ಕರೆದೊಂದು ಬಹುತೇಕ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ ಬಹುಶಃ ಅವರ ನಾಯಕತ್ವ ಹಾಗೂ ಮನೋಭಾವ ಹಾಗೂ ಅದರ ಜೊತೆಯಲ್ಲಿ ಎಲ್ಲ ತರಹದ ಒಂದು ಕೆಲಸಗಳಲ್ಲೂ ಕೂಡ ಒಂದಾಗಿ ಅವರ ಒಂದು ವಿಶೇಷವಾದಂತಹ ವ್ಯಕ್ತಿತ್ವವನ್ನ ಸುಮನ್ ಸುಮನ್ ಡಾಟರ ಆಫ್ ಸದರ್ನ್ ಡ್ರಾಮಾ বিবেক ಕೋಟ್ಸ್ ಸೋ रिक्वेस्ट एवरीवन ಟು please put your hands together ನಿಮ್ಮೆಲ್ಲರ ಚಪ್ಪಾಳಿನ ಮೂಲಕ ಎಲ್ಲಾ ಸ್ಟೂಡೆಂಟ್ಸ್ ಗೆ ನಾವು ಪ್ರೋತ್ಸಾಹವನ್ನು ಕೊಡೋಣ ಮುಂದಿನ ದಿನಗಳಲ್ಲಿ ಇನ್ನೂ ಕೃತಜ್ಞತೆಯಲ್ಲಿ ಉನ್ನತ ಸ್ಥಾನಮಾನ ಇವರಿಗೆ ಸಿಗ್ಲಿ ಅಂತ ಈ ಕಾರ್ಯಕ್ರಮದ ಮೂಲಕ ಬೇರೆ ಸಂಘ ಸಂಸ್ಥೆ ಇದಾರಲ್ಲ ದಯವಿಟ್ಟು ಬರಬೇಕಾಗಿ ಹೋಗೋದಾಗಿ ಆರ್ ಎಂ ಪರವಾಗಿ ಅಧ್ಯಕ್ಷರು ಅಥವಾ ಬೇರೆ ಪದಾಧಿಕಾರಿ ಬರಬೇಕಾಗಿ ಹಾಗೆ ಬನ್ನಿ ಸರ್ ಸ್ವಲ್ಪ ದಯಬೇಕಾ ಬನ್ನಿ ದಯವಿಟ್ಟು ಹಾಗೆ ಆರ್ ಎಂ ಪಿ ಆರ್ ಬಿ ಅಧ್ಯಕ್ಷ ಇದ್ರೆ ಇತರ ಸಹ ಪದಾಧಿಕಾರಿಗಳಿದ್ರೆ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಹಾಗೆ ನಮ್ಮ ಮೈಸೂರನ್ನು

A regra é